Hi friends, welcome to Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸ ವರ್ಷಕ್ಕೆ ಈ ಸ್ವೀಟ್ ಮಾಡೋದು, ಮನೇಲಿ ಕೇಕ್ ಮಾಡೋದು ನಮಗೆ ನಾವೇ ಮಾಡಬೇಕಲ್ವಾ ಅಂತ ಅನ್ನಿಸ್ತಾ ಇರೋದು ಒಬ್ರೊಬ್ರಿಗೆ. ನಮಗೆ ನಿಜವಾಗ್ಲೂ ಅನಿಸುತ್ತೆ ಕೇಕ್ ನಾವೇ ಮಾಡ್ಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ. ಹಾಗೆ ಹನ್ನೆರಡು ಗಂಟೆ ತನಕ ಟೈಮ್ ಏನು ಮಾಡ್ತಾ ಇರೋದು ಅಂತ ಯೋಚನೆ ಮಾಡ್ತಾ ಇರ್ತೀರ. ಮನೇಲಿ ನೀವೇ ಓನಾಗಿ ಕೇಕ್ ಮಾಡಿ ಸಖತ್ತಾಗಿರುತ್ತೆ. ಬನ್ನಿ ಯಾವ ರೀತಿಯಾಗಿ ಮಾಡೋದು ಅಂತ ಬಿಟ್ಟು ನಿಮಗೂ ಹೇಳ್ತೀನಿ. ಎರಡು ಮೊಟ್ಟೆನ ಒಡೆದಾಕಿದ್ದೀನಿ. ಹಾಗೆ ಸಕ್ಕರೆ ಪೌಡರ್ನ ಇದರಲ್ಲಿ ಅರ್ಧ ಕಪ್ ಹಾಕ್ತಾಯಿದ್ದೀನಿ ನೋಡಿ. ಇದರಲ್ಲಿ ಅರ್ಧ ಕಪ್ ಸಕ್ಕರೆನ ಹಾಕ್ಬಿಟ್ಟು ಇದಕ್ಕೆ ವೆನಿಲಾ ಎಸೆನ್ಸ್ನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಪ್ಲಫಿ ಪ್ಲಫಿಯಾಗಿ ಬರಬೇಕಲ್ವ, ಹಾಗಾಗಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಪ್ಲಫಿ ಪ್ಲಫಿಯಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಕಲರ್ ಯಾವ ರೀತಿಯಾಗಿ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಈ ರೀತಿಯಾಗಿ ಆದಮೇಲೆ ನಾವು ಸಕ್ಕರೆ ಹಾಕಿರ್ತೀವಲ್ಲ, ಅದೇ ಕಪ್ಪಲ್ಲಿ ಮೈದಾ ಹಿಟ್ಟು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕಬೇಕು. ಹಾಗೆ ಬೇಕಿಂಗ್ ಪೌಡರ್ನ ಹಾಕಬೇಕು ಒಂದು ಕಾಲು ಸ್ಪೂನಷ್ಟು. ಹಾಗೆ ಬೇಕಿಂಗ್ ಸೋಡಾ ಹಾಕೋಬೇಕು, ಸ್ವಲ್ಪ ಉಪ್ಪು ಹಾಕೋಬೇಕು. ಇದಿಷ್ಟನ್ನು ನೀಟಾಗಿ ಜಲ್ಡಿ ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಜಲ್ಡಿ ಇಟ್ಕೊಂಡ್ಮೇಲೆ ನಾವು ಎಣ್ಣೆನ ಫ್ರೆಶ್ ಎಣ್ಣೆ, ಯಾವುದೇ ಕರ್ದಿರೋ ಎಣ್ಣೆನ ಯೂಸ್ ಮಾಡೋದು, ಫ್ರೆಶ್ ಎಣ್ಣೆನ ಅದಕ್ಕೆ ಹಾಕಬೇಕು ಫ್ರೆಂಡ್ಸ್. ಯಾವುದೇ ಕರ್ದಿರೋ ಅಂಥ ಎಣ್ಣೆನ ಹಾಕೋಕೆ ಹೋಗ್ಬೇಡಿ. ನಾವು ಎಷ್ಟು ಎಣ್ಣೆ ಹಾಕಿರ್ತೀವಿ ಅಷ್ಟೇ ಹಸಿ ಹಾಲನ್ನ ತೊಗೊಂಬಿಟ್ಟು ಅದನ್ನು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊ, ಅದು ಪ್ಲಫಿ ಪ್ಲಫಿಯಾಗಿ ಬರಬೇಕಲ್ವ, ಹಾಗಾಗಿ ನಾವು ಎಷ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗೇ ಬರುತ್ತೆ ಕೇಕು. ಹಾಗೆ ಫ್ರೆಂಡ್ಸ್ ನೋಡಿ, ಈ ಅದಕ್ಕೆ ಬಂದರೆ ಸಾಕಾಗುತ್ತಲ್ವ, ನಿಮಗೆ ಗೊತ್ತಾಗ್ತಾ ಇದೆ. ಹಾಗೆ ಒಂದು ಬಟ್ಲಿಗೆ ಒಂದು ಬಟರ್ ಪೇಪರ್ನ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಬಟರ್ ಪೇಪರ್ ಹಾಕ್ಬಿಟ್ಟು ಅದಕ್ಕೆ ಅದ್ರ ಮೇಲ್ಗಡೆ ನೀಟಾಗಿ ಒಯ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಈ ರೀತಿ ಕ್ಲೀನಾಗಿ ಹಾಕಿ ಒಯ್ಯಿರಿ. ಬಟರ್ ಪೇಪರ್ ಇಲ್ಲದ್ರೂ ಪರವಾಗಿಲ್ಲ, ಬಟರ್ ಬಟರ್ ಪೇಪರ್ ಹಾಕಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅದು ಇಲ್ಲದ್ರೂ ಮಾ ಹಂಗೂ ಮಾಡಿ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಅದೇ ರೀತಿಯಾಗಿ ನೀಟಾಗಿ ಅದನ್ನು ಕುಕ್ಕಬೇಕು. ಈ ರೀತಿಗೆ ಸುತ್ತ ರೌಂಡಲ್ಲಿ ಕುಕ್ಬಿಟ್ಟು ನೀಟಾಗಿ ಒಂದು ಕುಕ್ಕರ್ಗೆ ರಬ್ಬರೆಲ್ಲ ತೆಗೆದ್ಬಿಟ್ಟು ಒಂದು ಸ್ಟ್ಯಾಂಡ್ನ ಕೆಳಗಡೆ ಇಡಿ, ಇಲ್ಲ ಪ್ಲೇಟ್ ಇದೆ ಪ್ಲೇಟ್ ಇಡಿ, ವಿಜಿಲೆಲ್ಲ ತೆಗೆದ್ಬಿಟ್ಟು ಈ ರೀತಿಯಾಗಿ ನೀಟಾಗಿ ಕಮ್ಮಿ ಫ್ಲೇಮ್ ಇಟ್ಬಿಟ್ಟು ಬಿಡಿ ಫ್ರೆಂಡ್ಸ್. ಅದು ಬಿಟ್ಮೇಲೆ ಈ ಕಡೆ ನಾವು ಕ್ರೀಮ್ನ ರೆಡಿ ಮಾಡ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ಈಗ ತೋರಿಸ್ತಿರೋ ಬಟ್ಲನ್ನ ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. ಅದಾದಮೇಲೆ ಇದಕ್ಕೆ ಪ್ಲಪ್ಪಿಂಗ್ ಪೌಡರ್ನ ಹಾಕ್ತಾಯಿದ್ದೀನಿ, ಅದೇ ಅರ್ಧ ಕಪ್ಪಷ್ಟು, ಅದೇ ಅರ್ಧ ಕಪ್ಪಷ್ಟು ಹಾಲನ್ನ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಷಿನ್ ಇದ್ದರೂ ಓಕೆ, ಇಲ್ಲಾಂದರೆ ಯಾವುದಾದ್ರೂ ಒಂದು ಬೀಟರ್ ಇರುತ್ತಲ್ಲ ಅದರಲ್ಲಿ ಬೀಟ್ ಮಾಡಿದ್ರು ಓಕೆ. ಮಿಷಿನ್ ಇದ್ದರೆ ಈ ರೀತಿಯಾಗಿ ನೀಟಾಗಿ ಚೆನ್ನಾಗೆಲ್ಲ ಕ್ರೀಮು ನೀಟಾಗಿ ಅದು ಆಗಬೇಕು ನೋಡಿ ಫ್ರೆಂಡ್ಸ್. ಈ ರೀತಿಯಾಗಿ ನೋಡ್ತಾ ಇದ್ದೀರಲ್ವ, ಆ ರೀತಿಯಾಗಿ ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಷಿನ್ ಇದ್ದರೆ ತುಂಬ ಬೇಗನೆ ಆಗುತ್ತೆ, ಹಾಗೆ ತುಂಬ ಈಸಿಯಾಗಿ ಬೇಗನೆ ಆಗೋಗ್ಬಿಡುತ್ತೆ. ಇಲ್ಲಾಂದರೆ ನಾವೇ ಅದೇ ರೀತಿ ಬೀಟ್ ಮಾಡೋದಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಟೈಮ್ ಹಿಡಿಯುತ್ತೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬಗ್ಸಿದ್ರು ಕೆಳಗಡೆ ಕ್ರೀಮ್ ಬೀಳಬಾರ್ದು, ಅಷ್ಟು ಚೆನ್ನಾಗಿ ಕ್ರೀಮ್ನ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿಯಾಗಿ ಕ್ರೀಮ್ ರೆಡಿ ಆದಮೇಲೆ ಇದನ್ನು ಫ್ರಿಜ್ಜಿಗೆ ಎತ್ತಿಟ್ಬಿಡೋಣ ನಾವು. ನೆಕ್ಸ್ಟ್ ಈ ಕಡೆ ಕೇಕ್ ರೆಡಿಯಾಗಿದೆ ಹೆಂಗೆ ಅಂದ್ಬಿಟ್ಟು ನೋಡೋಣ ಬನ್ನಿ. ಈ ರೀತಿಯಾಗಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬಿ ಸಖತ್ತಾಗಿ ಪ್ಲಫಿಯಾಗಿ ಬಂದಿದೆ. ಹಾಗೆ ಒಂದು ಕಡ್ಡಿನ ಇಟ್ಟು ನೋಡ್ತಾ ಇದ್ದೀನಿ, ಅಲ್ಲೇ ಒಂದು ಎರಡು ಸಲ ನೋಡಿದ್ದೆ, ಈಗ ಮತ್ತೆ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲ ಫುಲ್ ರೆಡಿಯಾಗಿದೆ. ಈಗ ಒಂದು ಪ್ಲೇಟಿಗೆ ಇದನ್ನು ನೀಟಾಗಿ ಈ ಥರ ದಬ್ಬ ಹಾಕೊಂಬಿಟ್ಟು ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಓಪನ್ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಕೇಕು. ಸಖತ್ತಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ನೋಡಿತಾ ನೋಡ್ತಾ ಇದ್ದೀರಲ್ಲ ಎಷ್ಟು ಪ್ಲಫಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿ ಬಂದಿದೆ. ಸ್ವಲ್ಪ ಆರಕ್ಕೆ ಬಿಟ್ಮೇಲೆ ಆ ಬಟರ್ ಪೇಪರ್ನ ತೆಗೀರಿ ನೀಟಾಗಿ. ಹಾಗೆ ಫ್ರೆಂಡ್ಸ್, ಇದನ್ನು ಆರೋದಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಡೋಣ. ಸ್ವಲ್ಪ ಬಿಸಿ ಎಲ್ಲ ಕಮ್ಮಿ ಆದಮೇಲೆ ಇದನ್ನು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡಬೇಕು. ಫುಲ್ ತಣ್ಣಗಾಗಬೇಕು. ಅದು ಫುಲ್ ತಣ್ಣಗಾದ್ಮೇಲೆ ಎಲ್ಲ ಕ್ರೀಮ್ನೆಲ್ಲ ಹಚ್ಚೋಕ್ಕಾಗೋದು. ಹಾಗೆ ಫ್ರೆಂಡ್ಸ್, ಇದು ಫುಲ್ ತಣ್ಣಗಾದ್ಮೇಲೆ ನಾನು ಈಗ ಅದನ್ನು ಸೆಂಟ್ರಲ್ಲಿ
ಕಟ್ ಮಾಡಿಬಿಟ್ಟು ಎರಡು ಸ್ಟೆಪ್ ಅಷ್ಟೇ ಮಾಡ್ತಾಯಿದ್ದು, ನೀವು ತ್ರೀ ಸ್ಟೆಪ್ ಆದರೂ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಈ ರೀತಿಯಾಗಿ ಸೆಂಟ್ರಿಗೆ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಅದು ಕಟ್ಕೊಂಡು ಕಟ್ ಮಾಡ್ಕೊಂಡ್ಮೇಲೆ ನಾವು ಸಕ್ಕರೆಯಲ್ಲಿ ಸಿರಪ್ ಮಾಡಿ ಇಟ್ಕೊಂಡಿದ್ವಲ್ವ, ಸಕ್ಕರೆ ಹಾಕಿ ಆ ಸಿರಪ್ನ ಇದ್ರ ಮೇಲ್ಗಡೆ ಹಾಕ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಕ್ಲೀನಾಗಿ ಅದಕ್ಕೆ ನೀಟಾಗಿ ಬ್ರೆಡ್ ಮೇಲೆ ಕ್ಲೀನಾಗಿ ಕವರ್ ಆಗಂಗೆ ನೀಟಾಗಿ ಅದನ್ನ ಹಾಕೋಬೇಕು. ಅದನ್ನ ಹಾಕೊಂಡ್ಮೇಲೆ ನಾವು ಕ್ರೀಮ್ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಕ್ರೀಮ್ನ ನಾವು ಇದಕ್ಕೆ ಹಚ್ತಾ ಇದ್ದೀವಿ. ಆ ಕ್ರೀಮ್ ರೆಡಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಅಷ್ಟೇ ಒಂದು ಗಂಟೆ, ಒಂದು ಒಂದೂವರೆ ಗಂಟೆ ಅದು ಫ್ರಿಜ್ಜಲ್ಲಿ ಬಿಟ್ಟಿರಬೇಕು. ಆ ಕ್ರೀಮೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಅದನ್ನು ತಂದ್ಬಿಟ್ಟು ಮತ್ತೆ ಇದಕ್ಕೆಲ್ಲ ಹಚ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಾವು ಫಸ್ಟ್ ಟೈಮು ಈ ರೀತಿಯಾಗಿ ಕ್ರೀಮೆಲ್ಲ ಹಚ್ಬಿಟ್ಟು ಮಾಮೂಲಿ ಕೇಕ್ ಮಾಡ್ಕೊಂಡು ತಿಂದಿದ್ದೀವಿ, ಪ್ಲೈನ್ ಅದೇ ರೀತಿಯಾಗಿ ಮಾಡ್ಕೊಂಡು ತಿಂದಿದ್ದೀವಿ ಓರಿಯೋ ಬಿಸ್ಕತ್ತು ಇದರಲ್ಲೆಲ್ಲ. ಆದರೆ ಈ ರೀತಿ ಕ್ರೀಮೆಲ್ಲ ರೆಡಿ ಮಾಡ್ಕೊಂಡು ನಾವು ಯಾವತ್ತೂ ಮಾಡಿಲ್ಲ. ಈ ರೀತಿ ಕ್ರೀಮ್ ರೆಡಿ ಮಾಡ್ಕೊಂಡು ಮಾಡಿದ್ವಿ, ಸಖತ್ತಾಗಿ ಮಾತ್ರ ಸೂಪರಾಗಿ ಬಂದಿತ್ತು. ಫಸ್ಟ್ ಟೈಮ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನೋಡಿ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ಪು ಬ್ರೆಡ್ ಇಟ್ಬಿಟ್ಟು ಮತ್ತೆ ಅದ್ರ ಮೇಲ್ಗಡೆನೂ ಎಲ್ಲ ಕ್ರೀಮ್ ಹಚ್ತಾ ಇದ್ದೀವಿ. ಫಸ್ಟ್ ಟೈಮ್ ಮಾಡೋದಲ್ವ, ನಾವು ಯಾವ ರೀತಿಯಾಗಿ ಬಂದರೂ ಬಂದರೂ ಪರವಾಗಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಿರೋದು ಸದ್ಯ ನಾವು ಕೇಕ್ ಮಾಡಿದ್ವಲ್ಲ ಮನೇಲಿ ಅನ್ನೋದು ಖುಷಿ ಅಲ್ವಾ, ಇದು ರೀತಿ ಕ್ರೀಮೆಲ್ಲ ರೆಡಿ ಮಾಡಿಕೊಂಡು. ಹಾಗಾಗಿ ಫ್ರೆಂಡ್ಸ್, ಯಾರ ಶೇಪಲ್ಲಾದರೂ ಬಂದರೂ ಪರವಾಗಿಲ್ಲ, ಚೆನ್ನಾಗಿ ಟೇಸ್ಟಿಯಾಗಿದ್ದರೆ ಸಾಕಲ್ವ, ಎಲ್ಲರೂ ತಿನ್ನೋ ಥರ ಇರಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಕ್ರೀಮೆಲ್ಲ ರೆಡಿ ಮಾಡಿಕೊಂಡು ಸಖತ್ತಾಗಿತ್ತು. ನೀವೇ ನೋಡ್ತಾ ಇದ್ದೀರಾ ಚೆನ್ನಾಗಿದೆ ಇಲ್ಲವೋ ಇಲ್ವೋ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ಹಾಗೆ ಫ್ರೆಂಡ್ಸ್, ನಾನು ಈ ಕೇಕಿನ ವಿಡಿಯೋನ ನ್ಯೂ ಇಯರ್ಗಿನ ಮುಂಚೆನೇ ಅಪ್ಲೋಡ್ ಮಾಡಬೇಕಾಗಿತ್ತು. ಆಲ್ರೆಡಿ ಎಲ್ಲ ವೀಡಿಯೋ ರೆಡಿ ಇತ್ತು. ನಾನು ಸ್ವಲ್ಪ ಟೈಮ್ ಸಿಗಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿದೆ. ಹಾಗಾಗಿ ವೀಡಿಯೋ ನ್ಯೂ ಇಯರೆಲ್ಲ ಆದಮೇಲೆ ವೀಡಿಯೋ ಬರ್ತಾಯಿದೆ. ನಿಮಗೆ ಮುಂದಕ್ಕೆ ಮಕ್ಕಳಿಗೆ ಆಗಲಿ, ನಿಮ್ಮ ನಿಮ್ಮ ಬರ್ತಡೇ ಆಗಲಿ ಮನೆಯಲ್ಲೇ ಓನಾಗಿ ಕೇಕ್ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ, ನಮಗೂ ಖುಷಿ ಸಿಗುತ್ತೆ. ನಾನೇ ಮಾಡಿರೋ ಕೇಕ್ ಯಾವ ರೀತಿಯಾಗಿರುತ್ತೆ, ಎಲ್ಲರೂ ಯಾವ ರೀತಿಯಾಗಿ ಹೇಳ್ತಾರೆ ನಮಗೆ ಅನ್ನೋ ಖುಷಿ ಇರುತ್ತಲ್ವ. ಅದೇ ಒಂದು ಸಂತೋಷದಿಂದ ನಾವು ನೆಕ್ಸ್ಟು ಯಾರದೇ ಬರ್ತಡೇ ಆದರೂ ನಾವೇ ಮನೆಯಲ್ಲೇ ಕೇಕ್ ಮಾಡ್ಕೋಬೋದಲ್ವ ಓನಾಗಿ. ನಮಗೆ ಎಷ್ಟು ಕೆ ಜಿ ಬೇಕೋ ಅಷ್ಟು ಕೆ ಜಿನ, ನಮ್ಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ನ ನಾವು ಮನೆಯಲ್ಲೇ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಅದಕ್ಕೆಲ್ಲ ಡಿಸೈನ್ ಮಾಡಿಬಿಟ್ಟು ಮತ್ತೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ವಿ. ಫುಲ್ ಎಲ್ಲ ಸೆಟ್ಟಾಗೋಕ್ಕೆ ಫ್ರಿಜ್ಜಲ್ಲಿ ಇಟ್ವಿ. ನೆಕ್ಸ್ಟ್ ಅದನ್ನು ತೊಗೊಂಬಂದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಸೂಪರಾಗಿ ಕಾಣಿಸ್ತಾ ಇದೆ ಅಂತ ನಮ್ಮ ವೆನಿಲಾ ಕೇಕು ಸಖತ್ತಾಗಿತ್ತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ವಲ್ಲ ಕೇಕು, ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿಲ್ಲ, ಸಖತ್ ಸಖತ್ತಾಗಿ ಬಂದಿತ್ತು. ನೀವೊಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾಕಷ್ಟು ಫುಲ್ ಖುಷಿಯಾಗಿ ಜೋಶಾಗಿ ಹೇಳ್ತೀನಿ ಅಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು ನಿಜವಾಗ್ಲೂ ಫ್ರೆಂಡ್, ಅಷ್ಟು ಸಕ್ಕತ್ತಾಗಿ ಬಂದಿತ್ತು. ಕ್ರೀಮೆಲ್ಲ ನಾವೇ ತಯಾರು ಮಾಡಿ ಮಾಡಿದ್ವಲ್ವ, ಸಕ್ಕತ್ತಾಗಿತ್ತು ಕೇಕ್. ಇಷ್ಟು ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿಲ್ಲ, ಅಷ್ಟು ಸೂಪರಾಗಿತ್ತು. ನೀವು ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ವಿ ಯಾವ ರೀತಿಯಾಗಿ ಬಂದಿದೆ ಅಂತ ಬಿಟ್ಟು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಬೇಕ್ರಿಯಲ್ಲೆಲ್ಲ ಯಾಕೆ ತರಬೇಕ್ರಿ, ನಾವೇ ಮನೇಲಿ ಮಾಡ್ಕೊಂಡು ತಿನ್ನಿ, ಇಷ್ಟು ಚೆನ್ನಾಗಿರುತ್ತೆ, ಖುಷಿನೂ ಪಡ್ತೀವಿ ಎಲ್ಲರೂ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮಾಡಿರೋ ಈ ಕೇಕಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Okay, bye.